So hi hello everyone, welcome back to Thaja Street Food. ಪ್ರತಿಯೊಂದು ಏರಿಯಾದಲ್ಲೂ ಬೆಂಗಳೂರಲ್ಲಿ ಯಾವುದಾದ್ರೂ ಒಂದು ಹೋಟ್ಲು, ಫೇಮಸ್ ಹೋಟ್ಲು ಇದ್ದೇ ಇರುತ್ತೆ. ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು. ನೀವು ತುಂಬ ಜನ ಕೇಳ್ತಾ ಇದ್ರಿ, ಯಲಹಂಕ ಕಡೆ, ಜಕ್ಕೂರ್ ಕಡೆ ಯಾವುದಾದ್ರೂ ಒಂದು ಒಳ್ಳೆ ಹೋಟೆಲ್ ಇದ್ರೆ ಹೇಳು ಗುರು ಅಂತ. ಸೊ ನಾವಿವತ್ತು ಬಂದಿರೋದು ಜಕ್ಕೂರ್ ಹತ್ರ ನಮ್ಮೂರ ನಾಟಿ ಮನೆ ಅಂತ ಒಂದು ಹೋಟೆಲು. ಇವರು ಬೆಲ್ ರೋಡಲ್ಲಿ ಇದ್ರು ಆಲ್ರೆಡಿ. ಸೊ ಇವಾಗ ಇಲ್ಲೂ ಓಪನ್ ಮಾಡಿದ್ದಾರೆ. ಸೊ ಏನು ಇಲ್ಲಿ ಸ್ಪೆಷಲ್ ಅಂತಂದರೆ ನಾಟಿ ಸ್ಟೈಲಲ್ಲಿ ನಾನ್ ವೆಜ್ ಐಟಮ್ ಸಿಗುತ್ತೆ ಗುರು. ನಿಮಗೆ mutton biryani, ಚಿಕನ್ ಬಿರಿಯಾನಿ ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗು, ಹೆವಿ ಫಾಸ್ಟ್ ಮೂವಿಂಗ್ ಅಂತೆ. ಅದ್ರ ಜೊತೆಗೆ ಮಟನ್ ಚಾಪ್ಸು, ಚಿಕನ್ ಫ್ರೈ, ಬೋಟಿ, ತಲೆ ಮಾಂಸ, ನಾಟಿ ಕೋಳಿ ಚಿಕನು, ಮುದ್ದೆ, ಚಾಪ್ಸು, ಬೇಜಾರು ಐಟಮ್ಸ್ಗಳು ತಿನ್ನೋದಕ್ಕೆ ಸಿಗುತ್ತೆ. ಇಲ್ಲಿ ಜಿ ಕೆ ವಿ ಕೆ ಇದೆಯಲ್ವಾ, ಹೆಬ್ಬಾಳಿಂದ ಮುಂದೆ ಬಂದರೆ ಜಿ ಕೆ ವಿ ಕೆ ಮಾಲಾಫೇಶಿಯಾ ಇದೆಯಲ್ಲ, ಅದರಿಂದ ಮುಂದೆ ಒಂದು ರೈಟ್ ಸೈಡಿಗೆ ತೊಗೊಂಡ್ರೆ ಒಂದೂವರೆ ಕಿಲೋಮೀಟರ್ ಎಕ್ಸಾಕ್ಟಾಗಿ ಬಂದರೆ ಸೀದಾ ಈ ಒಂದು ಒಂದು ಹೋಟೆಲ್ ಸಿಗುತ್ತೆ.
Chilli chicken sir ಇದು.
Chilli chicken, okay.
ಹಾಂ, ಚಿಲ್ಲಿ ಚಿಕನ್. ಇದು chicken fry.
Chicken fry, okay.
ಇದು ಮಟನ್ ಫ್ರೈ ಸರ್ ಇದು.
Mutton fry, ಪೆಪ್ಪರ್ ಫ್ರೈನಾ?
ಹಾಂ, ಮಟನ್ ಫ್ರೈ. ಹಾಂ, mutton fry.
fry Fry, okay. ಏನು ಇಷ್ಟೊಂದು ಸ್ಟ್ರಾಂಗ್ ಆಗಿದೆ.
ಇದು ಲೆಗ್ ಪೀಸ್ ಸರ್ ಇದು.
ಅಬ್ಬಾ. ಓಕೆ.
ಇದು ಚಿಕನ್ ಕುರ್ಮಾ.
ಚಿಕನ್ ಕುರ್ಮಾ, ಓಕೆ.
ಹಾಂ, ಚಿಕನ್ ಕುರ್ಮಾ ಸರ್ ಇದು.
ಚಿಕನ್ ಕುರ್ಮಾ. ಇದು ಮಟನ್ ಕುರ್ಮಾನಾ?
ಇದು mutton chops.
Mutton chops. ಚಿಕನಲ್ಲಿ ಜಾಸ್ತಿ ಐಟಮ್ ಸಿಗುತ್ತೆ.
ಹಾಂ, ಚಿಕನಲ್ಲಿ ಜಾಸ್ತಿ sir.
Okay.
Mutton same item sir.
ಹಾಂ, ಇದೇನು ಸರ್ ಇದು?
Liver liver mutton liver sir.
Mutton liver.
ಹಾಂ.
ಇದು ನಾಟಿ ಕೋಳಿ, ನಾಟಿ ಕೋಳಿ ಗೊಜ್ಜು ಥರ ಇದೆ.
ಹಾಂ, ನಾಟಿ ಕೋಳಿ ಸರ್. ಹಾಂ, ಫ್ರೈ ಸರ್.
ಹಾಂ, ಸಖತ್ತಾಗಿದೆ. ಪ್ಯೂರ್ ನಾಟಿ ಕೋಳಿ.
ಹ್ಞೂ, ಪ್ಯೂರ್ ನಾಟಿ ಕೋಳಿ ಸರ್.
ಓಕೆ.
ರೀಸೆಂಟಾಗಿ ಕ್ಲೋಸ್ ಮಾಡಿದೆ.
ಬೋಟಿ ಬೋಟಿ ಗೊಜ್ಜು ಸಿಕ್ಕಾಪಟ್ಟೆ ಗಟ್ಟಿ ಇದೆ.
ಇದು ದಪ್ಪ ಇದೆ Kaima ಉಂಡೆ, ಸಿಕ್ಕಾಪಟ್ಟೆ
ಹಾಂ
Kaima ಉಂಡೆ ದಪ್ಪ ಇದ್ದಾವೆ,
ಹಾಂ ಹಾಂ
ಸರಿಯಾಗಿದೆ ಸೈಜು.
ನಾವು ಯಾವಾಗೂ ಬರ್ತೀವಿ.
ಯಾವಾಗ ಬರ್ತೀರಾ ಹಂಗಾರೆ? ನೀವೇ ಹೇಳಬೇಕು ಯಾವಾಗ ಬರೋರು.
ಇಲ್ಲ, ಚೆನ್ನಾಗಿರೋದಕ್ಕೆ ಇಲ್ಲಿ ಬರೋದಲ್ವಾ, ಚೆನ್ನಾಗಿದೆ ಅಂತೇಳಿ ಬರ್ತೀವಿ.
ಏನು ಹಾಂ, ಏನು ಇಷ್ಟ ಇಲ್ಲಿ?
ನಮ್ಮ ಜ ಮಾಮೂಲಿ ಬಂದರೆ ಬಿರಿಯಾನಿ, ಮಟನ್ ಬಿರಿಯಾನಿನೇ ಇಷ್ಟ.
ಬಿರಿಯಾನಿ.
ಭಲೆ ಮನೆಗೆ ಪಾರ್ಸೆಲ್ ಕಟ್ಸ್ಕೊಂಡಿದ್ದೀವಿ. ಅವನಿಗೆ, ನನ್ನ ಮಗನಿಗೆ ಚಿಕನ್ ಬಿರಿಯಾನಿ ಇಷ್ಟ, ನಾನು mutton biryani ಇಷ್ಟ. ಎರಡೂ ಚೆನ್ನಾಗಿರುತ್ತೆ. ಬೇರೆ ಎಲ್ಲ ಟೇಸ್ಟ್ ಮಾಡಿಲ್ಲ, ಕಬಾಬ್ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿದೆ.
ಇವ್ರ ಮುಂದೆ ಬೇಡ, ಆಮೇಲೆ ಕೇಳ್ತೀನಿ.
ಇಲ್ಲಿ ನಮ್ಮೂರ ಮನೆ ಊಟ ಒಳಗಡೆ ಚಿಕನ್ ಬಿರಿಯಾನಿ ಆಗಲಿ mutton biryani ಆಗಲಿ ಇಲ್ಲಿ ತಿಂದಷ್ಟು ರುಚಿ ಎಲ್ಲೂ ಇಲ್ಲ. ಇಲ್ಲಿ ಸ್ಪೈಸಿ ಕಮ್ಮಿ ಬಿರಿಯಾನಿಗೆ, ಬೇರೆ ಕಡೆ ಎಲ್ಲ ಮಸಾಲೆ ಜಾಸ್ತಿ, ತಿನ್ನೋಕ್ಕಾಗಲ್ಲ. ಇಲ್ಲಿ ಆಲ್ ಫುಡ್, ಎಲ್ಲ ಫುಡ್ಡು ಚೆನ್ನಾಗಿದೆ ಇಲ್ಲಿ, ಸೂಪರಾಗಿದೆ. ಬಿರಿಯಾನಿ ಮಾತ್ರ ನೀವು ಎಕ್ಸ್ಪರ್ಟ್. ಎಲ್ಲನ ನೀವು ತಿನ್ನಿ, ನಮ್ಮೂರ ಮನೆ ಊಟಾಗ ಒಂದ್ಸರಿ ಬಿರಿಯಾನಿ ತಿಂದು ನೋಡಿ, ಆಮೇಲೆ ಮಾತಾಡಿ ಬೇರೆ ಯಾರೇ ಆಗಲಿ. ಸೂಪರಾಗಿದೆ.
ಬಿರಿಯಾನಿ ಫೇಮಸ್ ಹೋಟ್ಲು, ಚಾಪ್ಸು ಚೆನ್ನಾಗಿರ್ತದೆ. ಭಾನುವಾರ ಬಂದರೆ ನಾ ಬನ್ನೂರು ಕುರಿ ಸಿಗುತ್ತೆ. ಭಾನುವಾರ ಅಂತ ಬನ್ನೂರು ಮಟನ್ ಚೆನ್ನಾಗಿರ್ತದೆ ಇಲ್ಲಿ.
ಬನ್ನೂರು ಮಟನ್.
ಅದೇ ಹುಡ್ಕೊಂಬರ್ತೀವಿ ನಾವು ವಾರಕ್ಕೊಂದು ದಿನ, ಎರಡು ದಿನ ಫ್ರೆಂಡ್ಸೆಲ್ಲ ಬರ್ತೀವಿ.
ನಮ್ಮೂರ ನಾಟಿ ಮನೆ, ನಿಮ್ಮ ಮನೇಲಿ ಹೆಂಗೆ ಊಟ ಮಾಡ್ತೀರೋ ಅಷ್ಟು ಟೇಸ್ಟಾಗಿದೆ, ಸೂಪರಾಗಿದೆ. ಸುಮಾರು ವೆರೈಟಿ ಇದೆ. ಆಮ್ಲೆಟಿಂದ ಹಿಡಿದು ಬಿರಿಯಾನಿವರೆಗೂ ಒಂದೊಂದು ಐಟಮ್ಮು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಮನೇಲಿ ಊಟ ಮಾಡ್ದಂಗಿದೆ.
ಇಲ್ಲಿ ಬಂದರೆ ತಂಪಾಗಿರೋ ಕನ್ನಡ ಸಾಂಗ್ಗಳು ಬರ್ತಿರುತ್ತೆ ಗುರು. ಬಟ್ ಕಾಪಿ ರೈಟ್ ಅಲ್ವಾ, ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡೋಕೆ ಹೇಳಿದ್ದೀನಿ. ನೋಡಿ ಕೇಳಿಸ್ಕೊಂತಿರ್ಬೋದು ನೀವು, ಕೇಳಿಸ್ಕೊಂತಿದ್ರೆ ತಂಪಾಗಿರುವಂತಹ ಇಂಪಾಗಿರುವಂತಹ ಕನ್ನಡ ಸಾಂಗ್ಗಳು ನಿಮ್ಗೆ ಯಾವಾಗಲೂ ಇಲ್ಲಿ ಕೇಳಿಸ್ತಾ ಇರುತ್ತೆ. ಅದ್ರ ಜೊತೆಗೆ ಈ ಥರ ನಾಟಿ ಸ್ಟೈಲ್ ಊಟ, ಎ ಸಿ ಡೈನಿಂಗು ಸಕ್ಕತ್ತಾಗಿರುತ್ತಲ್ವಾ. ಸೊ ನಾವು ಇಲ್ಲಿ ತೊಗೊಂಡಿರೋಂಥದ್ದು ಮುದ್ದೆ. ಆ್ಯಕ್ಚುಲಿ ನಾನು ಬಿರಿಯಾನಿ ತಿನ್ನೋಣ ಅಂತ ಅಂದ್ಕೊಂಡು ಬಂದಿದ್ದು, ಅಂದರೆ ಎಲ್ಲರ ಪ್ಲೇ ಟೇಬಲಲ್ಲೂ ಬಿರಿಯಾನಿ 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 ಗುರು, ಬರ್ರಿ ಬಿರಿಯಾನಿನೇ ಹೋಗ್ತಿದ್ದು. ಅದನ್ನ ನೋಡ್ಬಿಟ್ಟು ಬಿರಿಯಾನಿ ತಿನ್ನೋಣ ಅಂದ್ಕೊಂಡೆ. ಅದಾದಮೇಲೆ ಯಾರೋ ಒಬ್ಬರು ಒಂದು ಸ್ವಲ್ಪ ವಯಸ್ಸಾಗಿರೋಂಥವ್ರು ಫ್ರೆಂಡ್ಸ್ಗಳು ಬಂದರು, ಮುದ್ದೆ ಚಾಪ್ಸ್ ತೊಗೊಂಡ್ರು ಗುರು. ಮುದ್ದೆ ಚಾಪ್ಸ್ ತೊಗೊಂಡ ಮೇಲೆ ನನಗೆ ಸಿಕ್ಕಾಪಟ್ಟೆ ಟೆಂಪ್ಟಿಂಗ್ ಆಗೋಯ್ತು, ಮುದ್ದೆ ಚಾಪ್ಸ್ ತಿಂದೇಬೇಕು ಅಂತ ಅನಿಸ್ಬಿಡ್ತು ನನಗೆ. ಸೊ ಅದಕ್ಕೋಸ್ಕರ ಒಂದು ಮುದ್ದೆ, ಬಿಸಿ ಬಿಸಿ ಮುದ್ದೆ ಜೊತೆಗೆ ಮಟನ್ ಚಾಪ್ಸು, ಇದು mutton biryani ಸೈಡಲ್ಲಿ ಇರಲಿ, ಮಟನ್ ಚಾಪ್ಸು, ಮಟನ್ ಚಾಪ್ಸ್ನ ಎತ್ಕೊಂಡು ಎಲೆ ಮೇಲೆ ಹಾಕ್ಕೊಂಡು, ಇಷ್ಟು ದಪ್ಪ ದಪ್ಪ ಪೀಸ್ಗಳಿರುತ್ತೆ ಗುರು ಮಟನ್ ಚಾಪ್ಸ್. ಎರಡು ಪೀಸ್, ಒಂದೇ ಪೀಸ್ ಇದು ಹಾಕ್ಕೊಂಡು ಇದ್ರ ಮೇಲ್ಗಡೆ ಗ್ರೇವಿನ ಸುರ್ಕೊಂಡು, ಇಲ್ಲಿ ಬೇರೆ ಬೇರೆ ಇದೆ, Kaima ಇದೆ, Kaima ತೊಗೋಬೋದು, ಆಮೇಲೆ ಚಿಕನ್ ಫ್ರೈ ಇದೆ, ತುಂಬ ಆಪ್ಷನ್ ಇದ್ದಾವೆ ನಿಮಗೆ. ಬಟ್ ಅದರಲ್ಲಿ ನೀವು ಚೂಸ್ ಮಾಡ್ಕೋಬೇಕು. ನಾನು ಇಷ್ಟೊಂದು ತೊಗೊಂಬಿಟ್ಟಿದ್ದೀನಿ ಆಸೆಗೆ, ಜಾಸ್ತಿ ಆಸೆ ತೊಗೊಂಡು ಆಸೆಪಟ್ಟು ಮಜಾ ಬರುತ್ತೆ ಮುದ್ದೆ ಜೊತೆ. ಆಹಾ, ಆ ಒಂದು ಧನಿಯಾ ಪೌಡರ್ದು ಘಮ ರುಚಿ ಹೆಂಗೆ ಬರುತ್ತೆ ಗೊತ್ತಾ, ಲಿಟ್ರಲಿ ಸಖತ್ತಾಗಿದೆ ಸಾಂಬಾರು. ಮುದ್ದೆಗೆ ಮಾತ್ರ ಅಲ್ಟಿಮೇಟ್ ಆಗಿದೆ. ಮಟನ್ ಪೀಸು ಅಷ್ಟೇ, ಕೈಯಲ್ಲೇ ಬಿಡಿಸ್ಬಿಡ್ಬೋದು, ಮೂಳೆಗಳನ್ನ ಕೈಯಲ್ಲಿ ಬಿಡಿಸ್ಬಿಡ್ಬೋದು, ಅಷ್ಟೊಂದು ಚೆನ್ನಾಗಿದೆ. ಪೀಸ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಜ್ಯೂಸಿ ಜ್ಯೂಸಿ ಮಟನ್ ಪೀಸ್.
ಬಿಡೋಕೆ ಮನಸ್ಸು ಬರಲ್ಲ, ಅಷ್ಟು ಚೆನ್ನಾಗಿದೆ. ಫಸ್ಟೇ ಸೂಪರಾಗಿದೆ ಬ್ಯಾಟಿಂಗ್ ಆಗೋಯ್ತು ಗುರು. ಶುಭಾರಂಭ. ಮುದ್ದೆ, chops, chops gravy killing. So ಇನ್ನೊಂದು ಇಲ್ಲಿ ಬೆಸ್ಟು ಮಟನ್ ಮಟನ್ Kaima ಉಂಡೆ, ದಪ್ಪ ದಪ್ಪ ಉಂಡೆ. ಆ್ಯಕ್ಚುಲಿ ಕಟ್ಟಬೇಕಾದ್ರೆ ನಾನು ನೋಡ್ಬಿಟ್ಟೆ, ಓಹೋ ಸಿಕ್ಕಾಪಟ್ಟೆ ದಪ್ಪ ಇದೆ ಅಂತ. ಹೆಂಗೆ ಹೊಡಿತು ಹೊಡೆದ್ರೆ ಮಸಾಲ ಸಿಕ್ಕಾಪಟ್ಟೆ ಹೋಗಿರೋ ಥರ ಇದೆ ಇದರಲ್ಲಿ. ಗ್ರೇವಿ ಹತ್ಕೊಂಡು ತಿನ್ನಬೇಕು. ಗ್ರೇವಿ ಅದ್ದಿ ಆ ಮಸಾಲ ಯಾವುದೋ ಮಿಲ್ಟ್ರಿ ಹೋಟೆಲ್ ತಿಂದಂಗಿದೆ ಗುರು ಇದು. ಖಾರ ಇದೆ, ಸ್ಟ್ರಾಂಗ್ ಆಗಿದೆ ಮಸಾಲೆ, ಹಾಕಿರೋ ಮಸಾಲ ಚಕ್ಕೆ ಲವಂಗ ಎಲ್ಲ ಹೆವಿ ಹೋಗಿದೆ. ತುಂಬ ದಿನ ಆದಮೇಲೆ ಎಷ್ಟೊಂದು ಜನ ಚಕ್ಕೆ ಲವಂಗನ ಕಮ್ಮಿ ಮಾಡಿಬಿಟ್ಟಿದ್ದಾರೆ, ಹಾಕೋದೇ ಇಲ್ಲ. ಮಿಲ್ಟ್ರಿ ಹೋಟ್ಲುಗಳಲ್ಲಿ ಹೆವಿ ಚಕ್ಕೆ ಲವಂಗ ಹಾಕಿ ಊರುಗಳಲ್ಲಿ ಹಾಕ್ತಾರೆ, ಮಾಡ್ತಾರೆ. ಮಟನ್ ಪೀಸುಗಿನ್ನ ನಿಮಗೆ ಇದರಲ್ಲಿ ನಿಮ್ಗೆ ಫೀಲ್ ಮಾಡೋದಕ್ಕೆ ಮಟನ್ ಪೀಸ್ಗಿನ್ನ ಮಟನ್ ಟೇಸ್ಟ್ಗಿನ್ನ Kaima ಉಂಡೆನಲ್ಲಿ ಅದ್ರಲ್ಲಿ ಹಾಕಿರುವಂಥ ಆ ಸ್ಟಫಿಂಗ್ ಮಸಾಲೆ ಏನಿದೆಯಲ್ಲ ಅದು ಮಜಾ ಕೊಡ್ತಿರೋದು. ಮಟನು ಸಖತ್ತಾಗಿ ಬೆಂದೋಗ್ಬಿಟ್ಟಿದೆ ಅನಿಸುತ್ತೆ. ನಿಮ್ಗೆ ಸಿಗೋದು ಸಿಗ್ತಾನೆ ಇಲ್ಲ, ಹಲ್ಲಿಗೆ ಸಿಗ್ತಿಲ್ಲ ತಿನ್ನೋದಕ್ಕೆ. ಬಟ್ ಇದು ಏನಿದೆ ಮಸಾಲ ಮಾತ್ರ ಅಲ್ಟಿಮೇಟ್ ಆಗಿದೆ. ಗ್ರೇವಿನೂ ಅಷ್ಟೇ, ಸ್ವಲ್ಪ ಧನಿಯಾ ಪೌಡ್ರು ಜಾಸ್ತಿನೇ ಯೂಸ್ ಮಾಡ್ತಾರೆ ಮಟನ್ ಚಾಪ್ಸಲ್ಲೂ ಅಷ್ಟೇ. ಸ್ವಲ್ಪ ಧನಿಯಾದು ಆ ಒಂದು ಟೇಸ್ಟು ನಾಲ್ಗೆ ಮೇಲೆ ಕುಣಿತಿತ್ತು. ಇದರಲ್ಲೂ ಅಷ್ಟೇ ಸ್ವಲ್ಪ ಧನಿಯಾ ಯೂಸ್ ಮಾಡಿರ್ತಾರೆ. ಆಮೇಲೆ ಚಕ್ಕೆ ಲವಂಗದ ಸ್ವಲ್ಪ ಟೇಸ್ಟು, ಖಾರ ನಾಲ್ಗೆ ಎರಡೂ ಕಡೆ ಚುರಿ ಚುರಿ ಅಂತಿದೆ. ನಾಟಿ ಕೋಳಿ ಚಿಕನು ಬೇರೆ ಚಿಕನ್ ಇದೆ, ಅದಕ್ಕಿಂತ ಮುಂಚೆ ನಾಟಿ ಕೋಳಿ ಚಿಕನ್ ತಿನ್ಬಿಡೋಣ ಅಂತ. ಹಂಗಿದೆ ನೋಡಿ ನಾಟಿ ಕೋಳಿ ಚಿಕನ್, ಕರ್ಬೇವೆಲ್ಲ ಹಾಕಿ ಗೊಜ್ಜು ಥರ ಮಾಡಿದ್ದಾರೆ ಇದು ನಾಟಿ ಕೋಳಿ ಚಿಕನು. ಯಾವುದೋ ಒಂದು ದೊಡ್ಡ ಪೀಸ್ ಎತ್ಕೊಬಿಡೋಣ. ಹಾ ಹಾ ಇದೆ, ಇತ್ತು ಸ್ಕಿನ್ನೆಲ್ಲ ಹಾಕ್ಬಿಟ್ಟಿದ್ದಾರೆ ಇದು. ಬಾ ಆ ಗುರು ಮಸಾಲ ಇದೆಯಲ್ಲ ಇದು, ಇದೇ ರುಚಿ ಕೊಡ್ತಿರೋದು. ಇಲ್ಲಿ ಒಳ್ಳೆ ಮಸಾಲ ಹಾಕಿದ್ದಾರೆ, ಒಳ್ಳೆ ರುಚಿ ಕೊಡ್ತಿದ್ದಾರೆ. ನಾಟಿ ಸ್ಟೈಲ್ ಥರನೇ ಅನಿಸುತ್ತೆ ತಿನ್ಬೇಕಾದ್ರೆ. ಮೇಲ್ಗಡೆ ಜಾಸ್ತಿ ಗ್ರೇವಿ ಅಂಟ್ಕೊಂಡ್ಬಿಟ್ಟಿರುತ್ತೆ ಮಸಾಲ ಚಿಕನ್ಗೆ. ಪೀಸ್ ತಿನ್ಬೇಕಾದ್ರೆ ಗ್ರೇವಿ ಅಂತೂ ನಿಮಗೆ ಸಕಲ ಸಿಕ್ಕೇ ಸಿಗುತ್ತೆ, ಬಾಯಿಗೆ ಬಂದೇ ಬರುತ್ತೆ. ಪೀಸು ಪ್ಲಸ್ ಮಸಾಲ ಕಾಂಬಿನೇಷನ್ ಮಸ್ತಿದೆ. ಚಿಲ್ಲಿ ಚಿಕನ್ ಚಿಲ್ಲಿ ಚಿಕನ್ ಇದೆ, ತುಂಬ ಇದು ಐಟಮ್ ಇದೆ, ಬಟ್ ನಾವು ತರಿಸಿರೋದೇ ಕಮ್ಮಿ ಐಟಮು. ಅದರಲ್ಲಿ ಚಿಲ್ಲಿ ಚಿಕನ್ ಒಂದು. ಚಿಲ್ಲಿ ಚಿಕನ್ ಏನಕ್ಕೆ ತರಿಸ್ದೆ ಅಂದರೆ ಈ ಒಂದು ಕಲರ್ಗೆ ನಾನು ಟೆಂಪ್ಟ್ ಆಗೋದೆ. ಹೆಂಗೆ ನೋಡಿ, ಎಲ್ಲೋ ಇಶು ಆಂಧ್ರ ಸ್ಟೈಲ್ ಥರ ಅಂತ ಅನಿಸುತ್ತೆ ನೋಡೋದಕ್ಕೆ. ಆಮೇಲೆ ಪೀಸು ಅಷ್ಟೇ ಚೆನ್ನಾಗಿ ಬೆಂದೋಗ್ಬಿಟ್ಟಿತ್ತು, ಆಲ್ಮೋಸ್ಟ್ ಉದ್ರೋದ್ರೋಗಿದೆ ಪೀಸು, ಉದ್ರೋಗೋ ಥರ ಆಲ್ಮೋಸ್ಟು ಅಷ್ಟೊಂದು ಬೆಂದು ನೀಟಾಗಿ ಇದ್ರೊಳಗೆಲ್ಲ ಸಖತ್ತು ಇನ್ಫ್ಯೂಸ್ ಆಗೋಗಿರುತ್ತೆ ಗುರು. ಚಿಲ್ಲಿದು ಏನಿದೆ ಫ್ಲೇವರು ಇನ್ಫ್ಯೂಸ್ ಆಗ್ಬಿಟ್ಟಿರುತ್ತೆ ಚಿಕನ್ ಒಳಗಡೆಗೆ, ನಿಮ್ಮ ಚಿಕನ್ ಕಲರೇ ಕಾಣಲ್ಲ. ಹ್ಞೂ ಅಬ್ಬಬ್ಬ, ಕಚ್ಬೇಕಾದ್ರೇ ಚಿಲ್ಲಿದು ಫ್ಲೇವರು ಬಟ್ ಆದರೆ ಖಾರ ಎಲ್ಲ ಜಾಸ್ತಿ, ಮೀಡಿಯಮ್ ಇದೆ, ತಿನ್ಬೋದು ಎಲ್ರೂ. ನಾರ್ಮಲಾಗಿ ಎಲ್ಲ ಕಡೆ ಜಾಸ್ತಿ ಖಾರ ಇರುತ್ತೆ, ನೋಡೋದಕ್ಕೆ ಇದು ಸ್ವಲ್ಪ ಎಲ್ಲೋ ಇಶ್ಯೂ ಖಾರ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಗ್ರೇವಿ ಅಷ್ಟೇ. ಓ, ಗ್ರೇವಿ ಎತ್ಕೊಂಡ್ರೆ ಖಾರ ಇದೆ ಗುರು, ಗ್ರೇವಿ ಖಾರ ಇದೆ. ಚಿಕನ್ ಪೀಸಲ್ಲಿ ಹ್ಞೂ ಖಾರ ಒಡೆಯಲ್ಲ. ಆಮೇಲೆ ಅದಕ್ಕೆ ನಿಂಬೆಹಣ್ಣು ಇದೆಯಲ್ವಾ, ಒಂದು ನಿಂಬೆಹಣ್ಣು ಹಿಂಡ್ಕೊಂಡು ಒಂದು ಪೀಸ್ ಖಾಲಿ ಇದೆ ಆಗೋಯ್ತು. ಸೊ ಚಿಲ್ಲಿ ಚಿಕನ್ಗೆ ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ಸ್ವಲ್ಪ ಖಾರ ಅವಾಯ್ಡ್ ಆಗುತ್ತೆ, ಸ್ವಲ್ಪ ಹುಳಿ ಮಜಾ ಇರುತ್ತೆ. ಆಹಾ, ಒಂಥರ ಹೆಂಗಿದೆ ಗೊತ್ತಾ, ನೀನು ನೋಡೋದ್ರೆ ತಿನ್ನೋಕೆ ಮುಂಚೆ ಭಯ ಆಗುತ್ತೆ ಒಟ್ಟಿನಲ್ಲಿ, ಪಕ್ಕಾ ಭಯ ಪಡ್ತೀರ. ಯಾವ ಅಂತೆ ಡೆಡ್ಲಿ ರೆಡ್ಡು ಹೆಂಗಿದೆ ಗೊತ್ತಾ ಕಲರು. ಗುಂಟೂರು ಚಿಲ್ಲಿ ಮೆಣಸಿನ್ಕಾಯಿ ಅದು ನಾ ಚೆನ್ನಾಗಿ ಅರ್ದು ಮೆತ್ಬಿಟ್ಟಿರೋ ಥರ ಇದೆ. ಕಲರ್ ಹಾಕವ್ರಾ ಇಲ್ಲ ಇದು ಕಲರ್ ಇರೋದೇ ಹಿಂಗೆ ಮೆಣಸಿನ್ಕಾಯಿ ಕಲರಾ? ಗೊಟ್ಟು ಖಾರ. ಈ ಉತ್ತರ ಕರ್ನಾಟಕ ಕಡೆ ಹೋದರೆ ನೀವೇ ನೀವು ಈ ಥರ ತಿನ್ನೋಕೆ ಸಿಗುತ್ತೆ. ಖಾರ ಇದೆ, ಮೆಣಸಿನ್ಕಾಯಿ ಖಾರ ಘಾಟು, ಆಮೇಲೆ ಕರ್ಬೇವ್ದು ಒಗ್ಗರಣೆ ಚೆನ್ನಾಗಿ ಸಿಗುತ್ತೆ. ಚೆನ್ನಾಗಿ ಇಳ್ಕೊಂಬಿಟ್ಟಿದೆ ಅದು ಒಳಗಡೆ ಇರೋದು ಕಲರೆಲ್ಲ, ಮೆಣಸಿನ್ಕಾಯಿ ಖಾರ ಕಲರು ನೋಡಿ. ಬಟ್ ಕಲರ್ ಹಾಕಿರೋ ಥರ ಅನಿಸಿಲ್ಲ ಇದು ನಿಮಗೆ. ತಿನ್ಬೇಕಾದ್ರೆ ಆ ಕಲರ್ದು ನಿಮ್ಗೆ ಫೀಲ್ ಸಿಗಲ್ಲ, ಕಲರೆಲ್ಲ ಹಾಕಿಲ್ಲ. ಮೆಣಸಿನ್ಕಾಯ್ದು ಘಾಟು, ಗೊಡ್ಡು ಖಾರ ಘಾಟು. ಹ್ಞೂ ಚಿಕನ್ ಫುಲ್ಲು ಸಾಫ್ಟಾಗಿ ಹೋಗಿದೆ ಬೆಂದು. ಹಂಗೆ ಅಂದೇ ಪುಕ್ಕ ಬಂದಂಗೆ ಬಂದ್ಬಿಡುತ್ತೆ ಚಿಕನ್ ಪೀಸು ಕೈಗೆ. ಆ ಹಾ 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 ಇದಕ್ಕೆ ವೆಯ್ಟ್ ಮಾಡ್ತಿದ್ದು ಅವಾಗಿಂದ ನಾವು ಮಟನ್ ಬಿರಿಯಾನಿಗೆ. ಹೆಂಗಿದೆ ನೋಡಿ mutton biryani, ಘಮ್ ಅಂತಿದೆ. ತುಂಬ ಜನರ ಫೇವ್ರೇಟು, ಇಲ್ಲಿನ ಫೇವ್ರೇಟು. ಫಸ್ಟು ಟ್ರೈ ಮಾಡೋಣ. ಪೀಸು ರೈಸು ಸೈಡ್ಗೆ ಹೋಗಲಿ. ಇದು ಹಾಕೊಂಡ ತಕ್ಷಣ ಎಲೆ ಮೇಲೆ ಘಮ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನಿಮಗೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ ಈ ಪಲಾವ್ ಸ್ಟೈಲು. ಈ ಈ mutton biryani ಅಂತೆ, ಬಟ್ ನೋಡೋದಕ್ಕೆ ಪಲಾವ್ ಸ್ಟೈಲ್ ಇರ್ತದೆ, ಮೈಸೂರು ಪಲಾವ್ ಆ ಥರ ಅಂತ ಅನಿಸುತ್ತೆ. ಮಸಾಲ ಕಮ್ಮಿ ಇದೆ. ಆಹಾ, ಈ ಥರ ಪಲಾವ್ ತಿಂದರೆ ನೀವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮು ತಿನ್ನಿ, ಏನೂ ಆಗಲ್ಲ ಗುರು, ಬೇಗ ಜೀರ್ಣ ಆಗ್ಬಿಡುತ್ತೆ. ಅಷ್ಟೊಂದು ಮೈಲ್ಡಾಗಿ ಅಷ್ಟೊಂದು ಚೆನ್ನಾಗಿದೆ. ಫ್ಲೇವರ್ ಇದೆ, ಸ್ವಲ್ಪ ಸ್ಪೈಸಿನೂ ಇದೆ, ಆದರೆ ಆ ಫ್ಲೇವರ್ ಮಾತ್ರ ಸಕ್ಕತ್ತಾಗಿದೆ. ನಾಲ್ಗೆ ನಾಲ್ಗೆ ತುಂಬ ಆ ಫ್ಲೇವರ್ ಆವರಿಸ್ಕೊಂಡ್ಬಿಡುತ್ತೆ. ನೀವು ಒಂದೇ ಬೈಟಲ್ಲಿ ಎರಡೆರಡು ಮೂರು ಬೈಟ್ ತಿನ್ನೋ ಅವಶ್ಯಕತೆಯೇ ಇಲ್ಲ. ತುಪ್ಪ ಎಲ್ಲ ಹಾಕಿರ್ತಾರೆ, ಆ ತುಪ್ಪದ ಫ್ಲೇವರು, ಆ ಮಸಾಲ, ಆ ಸ್ಪೈಸಸ್ ಫ್ಲೇವರ್ ಜೊತೆ ರೈಸ್ಗೆ ಸಖತ್ತು ಹೊಂದ್ಕೊಳ್ಳುತ್ತೆ. ಹ್ಞೂ ಆಹಾ, ಸುತ್ತಮುತ್ತ ಜಕ್ಕೂರು ಕಡೆ, ಯಲಹಂಕ ಕಡೆ ಬಂದರೆ ಓ ಪೀಸ್ ಏನು ಗುರುದು, ಮಟನ್ ಪೀಸು ಇಷ್ಟೊಂದು ಸಾಫ್ಟಾಗಿದೆ. ಓಹೋ, ಕೈಯಲ್ಲಿ ಕರ್ ನೋಡಿ ಹಂಗಂದ್ರೆ ಯೋ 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 ರೈಸ್ ಹತ್ರ ತಿನ್ಬೇಕಿದ್ನ, ಇಂಥ ಪೀಸ್ನ ಮಿಸ್ ಮಾಡಬಾರ್ದು. ರೈಸು ಪೀಸು ಹಾಂ ಸಖತ್ ಕಾಂಬಿನೇಷನ್ ಗುರು. ಮಟನ್ ಪಲಾವಲ್ಲಿ ಆ ಪೀಸ್ ಮಾತ್ರ ಸಖತ್ತಾಗಿ ಬೆಂದೋಗಿದೆ, ಚೆನ್ನಾಗಿ ಕುಕ್ಕಾಗಿರೋದಕ್ಕೆ ಮಸಾಲನೂ ಹಿಡಿದಿದೆ. ತುಂಬ ಐಟಮ್ ಸಿಗುತ್ತೆ ಇಲ್ಲಿ. ಭಾನುವಾರ ಬಂದರೆ ನಿಮಗೆ ಈ ಬಂಡೂರು ಕುರಿ, ಬಂಡೂರು ಕುರಿನ ಒರೆಸಿ ಬಿರಿಯಾನಿ ಮಾಡ್ತಾರಂತೆ. ಚಿಕನ್ ಬಿರಿಯಾನಿನೂ ಸಿಗುತ್ತೆ, ಚಿಕನ್ ಬಿರಿಯಾನಿ ಟ್ರೈ ಮಾಡ್ಬೋದು. Chicken biryani, mutton biryani, but pulao style ಮೈಲ್ಡಾಗಿರೋ ರುಚಿ. ಆಮೇಲೆ ಫ್ಯಾಮಿಲಿ ಎಲ್ಲ ಬಂದು ಕುತ್ಕೊಂಡು ತಿನ್ನುವಂಥ ಒಂದು ಜಾಗ. A C room, A C hall, ನೀಟಾಗಿ ಹೈಜೀನ್ ಮೇಂಟೈನ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಡು ಬರ್ತಿದ್ದಾರೆ. ಕಿಚನು ಅಷ್ಟೇ ನೀಟಾಗಿದೆ, ಹೈಜೀನ್ ಆಗಿದೆ. ಆಮೇಲೆ ಇಲ್ಲಿ ಈ ಪ್ಲೇಸು ಅಷ್ಟೇ. ಆಮೇಲೆ ಸ್ಟಾಫ್ಗಳು ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಆಗಿದ್ದಾರೆ ಗುರು. ಬಂದರೆ ಟೇಬಲ್ ಹತ್ರ ನೀಟಾಗಿ ಜನರ ಹತ್ರ ಕೇಳಿ ಏನು ಬೇಕು ಅಂತ ಸರ್ವ್ ಮಾಡ್ತಾರೆ, ಕೋಆರ್ಡಿನೇಟ್ ಮಾಡ್ತಾರೆ ಚೆನ್ನಾಗಿ. ಫ್ರೆಂಡ್ಲಿ ಸ್ಟಾಫ್ಸ್ ಒಟ್ಟಿನಲ್ಲಿ, friendly staff, friendly atmosphere, ambience ಮಾತ್ರ ಏಕ್ದಮ್ ಸೂಪರಾಗಿದೆ. ಬಟ್ ನಾವು ಟ್ರೈ ಮಾಡಿರೋದು ಎಲ್ಲದರಲ್ಲೂ ಎಲ್ಲನೂ ಸೂಪರಾಗಿದೆ. ಪ್ರತಿಯೊಂದು ಕೂಡ ಒಳ್ಳೆ ಟೇಸ್ಟ್ ಕೊಡ್ತಿದ್ದಾರೆ, ಕ್ಲೀನಾಗಿ ಹೈಜೀನಾಗಿ ಕೊಡ್ತಿದ್ದಾರೆ ಊಟ. ಅದು ಮೇನ್ ಇಂಪಾರ್ಟೆಂಟ್ ಬೇಕಾಗಿರೋಂಥದ್ದು. ಬನ್ನಿ ಟ್ರೈ ಮಾಡಿ. ಸುತ್ತಮುತ್ತ ಬಂದರೆ, ಜಕ್ಕೂರು ಕಡೆ ಬಂದರೆ Location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬರ್ಬೋದು, ಟ್ರೈ ಮಾಡ್ಬೋದು. ಬಾಯ್.